ಸ್ನೇಹಿತರೆ ನೋಡಿ, ನಮ್ಮದು ಅಡಿಕೆ ಮರ ಹತ್ತುವಂಥ ಒಂದು ಸೈಕಲ್ ಇದೆ. ಸೊ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತೇಳಿ ನಮ್ಮ ಸತೀಶಣ್ಣನ ಮನೆಯಲ್ಲಿ ಇವ್ರದ್ದೊಬ್ಬ ಒಳ್ಳೆಯ ಕೃಷಿ. ಓಕೆ, ಮಾತಾಡಲ್ಲ ನಮಸ್ಕಾರ. ಈ ದಾದ ವಿಶೇಷ ಕಂಡ ಏಪಲ ತೊಡ್ಡೆ ಬತ್ತಂದುಪ್ಪು ವೀಡಿಯೋ ದಿಕ್ಕಲು ತೂದುಪ್ಪಾರು. ಇನ್ನು ನಿಕ್ಲೆಗೋಸ್ಕರ ಒಂಜಿ ವೀಡಿಯೋ ಬತ್ತ ಬೈದತ್ತಲೆ ಒಂಜಿ ಒಂಜಿ ಯಂತ್ರ ಅಂದೆ ಮನೋಲಿ. ಅದಕ್ಕೆ ಕಂಗದ ಮರಕ್ಕೆ ಹೋಪುನ, ತಾರೆಗೆ ಹೋಪುನ ಅಂಚಿನ ಒಂಜಿ ಯಂತ್ರ. ಒಂದು ಮ್ಯಾನ್ಯುವಲ್, ನಮ್ಮ ಕೈ ಟೈಮ್ ಮಲ್ಪುನ ಅಂಚಿದ್ರು ವಾ ಮೆಷಿನ್ ಲತ್ತೊಂದು. ಸೊ ಎಂಚ ಅಂದ್ ತೂಕ ಏನ್ ಒಂಜಿ ಟ್ರೈ ಮಲ್ಪಡೊಂದಿಲ್ಲ. ಇಂಗ್ಲ ಸಸ್ಯನ್ನೇ ಬತ್ತ ಮೈತ್ರ ಒಂಜಿ ಟ್ರೈ ಮಲ್ಪುಗ. ನೇನು ತೆರ್ಪುಣ ಉಂದು.
ಅಂಚ ಹ್ಞೂ.
ಓ.
ಐನು ಇಲ್ಲ ಹಾಕೊಂಡು ಅಂಚ.
ಯಾದ ಮಾರಿ ಸೋಕುಂಡಿ.
ಒಂಜಿ ನಾಲ್ ಸರ್ತಿ ಪೋಂಡ ಅಂದಾಜ. ನಾಲ್ ಸರ್ತಿ ಪೋಂಡ.
ಇಂದೊಂಚೂರು ಟೈಟ್ ಆಂಡಿರ್ನ ಎತ್ತಾದ ಫ್ರೀಜ್ ಕಾರ್ದ ದೀಪತೆ. ಮಾರ್ಲಾಯ್ಕ ಉಂಡು. ಕೋಡಿಗೆಜ್ಜಿ ಬೂರುಂಡು ಸೋಕಾಪುಂಡಿಯೇ ಬಾರಿ ಸೋಕೊಂಡು. ಕೈ ಬಚ್ಚಿಂದನ ಕೈ ಚೇಂಜ್ ಮಲ್ಪೊಲಿ. ಇನ್ನೊಂಚೂರು ಎಕ್ಸ್ಪೀರಿಯನ್ಸ್ ಇಜ್ಜಂದೆ. ಅವಳ ನೆತ್ತ ಚಡಿಕ್ ಲಾಕ್ ಆಂಡದೆ ಕ್ಲೀನ್ ಉಂಟು. ಹಾ, ಸೂಪರ್ ಜಪ್ಪಗದೆ. ಉಂಟುದು ಮಾಡು, ಉಂಟುದು ಮಾಡ್ದು ನಾನು. ಸೊ ತೀರತ್ತ ಬಾರಿ ಚೌಕದ ಒಂಜಿ ಮೆಷಿನ್, ಒಂಜಿ ಯಂತ್ರ ಬಂದಳಿ ಮ್ಯಾನ್ಯುವಲ್ ಅದುಂಡು. ನಮ್ಮ ಕೈಟ್ ಒಂಜಿ ಕೈ ರಡ್ಡ್ ಕಾರ್ಗೆ ಯೂಸ್ ಮಲ್ತಿಂಡ ಏತ್ ಎತ್ತರಲ ಬೋಲಿ, ಏತ್ ಎತ್ತರಲ ಅದು ಮಲ್ಪೊಲಿ. ಮರ್ದು ಬಿಟ್ರೆ ಪೂರ ಬಾರಿ ಈಸಿ. ಕುಲೊಂದು ಆರಾಮ್ ಸೈಕಲ್ ಬಿಡ್ಲೆಕ್ಕ.
ಇರೆಗ್.
ನೋಡಿ ಎಷ್ಟು ಈಸಿ ಇದೆ. ಈಗಂತೂ ಅಡಿಕೆ ತೆಗೆಯೋರು ಮತ್ತು ಅಡಿಕೆ ಗಿಡಕ್ಕೆ ಮದ್ದು ಬಿಡೋರೆಲ್ಲ ಸಿಗೋದೇ ಇಲ್ಲ. ಮತ್ತು ಅವರ ರೇಟ್ ಕೂಡ ನಿಮಗೆ ಗೊತ್ತಿದೆ. ರೇಟ್ ಇರಲಿ, ಕೆಲಸಕ್ಕೆ ತಕ್ಕ ರೇಟ್, ಅದು ಅದು ಬೇರೆ ವಿಷಯ. ಎಲ್ಲ ಕೆಲಸಕ್ಕೂ ಒಂದೊಂದು ರೇಟ್ ಅಂತ ಹೇಳಿ ಇರುತ್ತೆ. ಬಟ್ ಈಗ ಜನವೇ ಸಿಗೋದಿಲ್ಲ. ಹಾಗಾಗಿ ಇಂಥ ಒಂದು ಸಾಧನ ಇರೋದರಿಂದ, ಮೆಷಿನ್ ಯಂತ್ರ ಇರೋದರಿಂದ ತುಂಬ ಈಸಿ ಆಗುತ್ತೆ. ಇದು ಮ್ಯಾನ್ಯುವಲ್, ಯಾವ ಮೆಷಿನು ಎಲ್ಲ ಏನಿಲ್ಲ, ಇದು ನಮ್ಮ ಮ್ಯಾನ್ಯುವಲ್ ಯಂತ್ರ. ನೋಡುವ, ಈಗ ಇವರು ಟ್ರೈ ಮಾಡ್ತಾ ಇದ್ದಾರೆ. ಹೇಗಿದೆ ಸತ್ಸಣ್ಣ?
ಸೂಪರ್.
ಎಂಚ ನೋಡಿ, ಮೇಲಿಂದನೂ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುವವರೆಗೆ ಸ್ವಲ್ಪ ಕಷ್ಟ, ಮತ್ತು ಎಕ್ಸ್ಪೀರಿಯನ್ಸ್ ಆದಮೇಲೆ ತುಂಬ ಈಸಿ ಇದು ಅಂತ ಕಾಣ್ತದೆ.
ಎರಡು ಕಾಲು ಒಂದು ಕೈಗೆ ಕೆಲಸ ಇರೋದು ಅಷ್ಟೇ. ಆರಾಮಾಗಿ ಕೂತ್ಕೊಂಡು ಮಾಡುವಂಥದ್ದು ನೋಡಿ. ಸುಮಾರು ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ಇದೆ, ಬಟ್ ಇವರು ತಗೊಬಂದು ಇವರೇ ಟ್ರೈ ಮಾಡ್ತಾ ಇದ್ದಾರೆ. ಸತೀಶಣ್ಣ, ಅಡಿಕೆ ಗಿಡಕ್ಕೆ ಏನಾದರೂ ಪೆಟ್ಟಾಗ್ತದೆ ಇದರಲ್ಲಿ?
ಇಲ್ಲ, ಏನಿಲ್ಲ.
ಏನಿಲ್ಲ. <laughs>
ಬಿಡ್ಪಾರ?
ಏನಾರು ಬಿಡಪೆ ತಿರ್ತು ಬರಡಿ.
ಎಂಚ ಗೊತ್ತಾಂಡ?
ಗೊತ್ತಾನ.